ಹಾಯ್, ಹಲೋ, ನಮಸ್ಕಾರ. This is Prince of Navarasa. ನನ್ನ ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ಒಂದು ಪ್ಲೇಸ್ನಲ್ಲಿ ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀನಿ. ಟ್ರೆಕ್ಕಿಂಗ್ ಆ್ಯಕ್ಚುಲಿ ಇದು ಟ್ರೆಕ್ ಮಾಡುವಂತಹ ಪ್ಲೇಸ್ ಅಲ್ಲ, ಒಂದು ಕಾಫಿ ತೋಟ. ಕಾಫಿ ತೋಟದೊಳಗೆ ಟ್ರೆಕ್ ಮಾಡ್ಲಿಕ್ಕತ್ತೀನಿ. ಎಲ್ಲಿ ಅಂತಂದ್ರೆ ಸಂಸೆಯಿಂದ ಅದು ಕುದುರೆಮುಖ ಹೋಗ್ಬೇಕಾದ್ರೆ ಸಂಸೆ ಸಿದ್ಧಿವಿನಾಯಕ ಟೆಂಪಲ್ ಬರುತ್ತಲ್ಲ, ಲವ್ ಮಾಕ್ಟೇಲ್ ಫಿಲಮ್ ಶೂಟ್ ಆಗೈತಿ. ಈ ಪ್ಲೇಸ್ ಒಳಗೆ ಗುಡಿಯ ಪಕ್ಕದಲ್ಲಿ ಟ್ರೆಕ್ ಮಾಡ್ತಾ ಇದ್ದೀವಿ. ಎಲ್ಲಿಗೆ ಅಂತಂದರೆ ಆ ಪೀಕು. ಯಾಕೆ ಯಾಕೆ ಯಾಕೊಂದು ಈ ರೂಟಿಗೆ ನಾವು ಬಂದು ಈಗ ಒಂದು ಟ್ರೆಕ್ ಮಾಡಕತ್ತೀವಿ ಅಂತಂದ್ರೆ, ಆ್ಯಕ್ಚುಲಿ ನಾವು ಬಂದಿದ್ದು ಕುದುರೆಮುಖ ಮತ್ತು ನೇತ್ರಾವತಿ.
ಕಾಫಿ ತೋಟದಲ್ಲಿ ಚಾ ಆಕ್ಚುಲ್ ಇದಂದ್ರೆ ಕಾಫಿ ತೋಟದಲ್ಲಿ ಚಾ ಹುಡ್ಕ್ಯಾಡಕ್ ಬಂದೀವಿ.
ಎಸ್, ಕಾಫಿ ತೋಟದೊಳಗೆ ಚಾ ಹುಡುಕಾಡಕ್ಕೆ ಬಂದಾರಂತ ನಮ್ಮ ಗುರುಬೈ. ಆದ್ರೆ ನಾವು ಕಾಫಿ ತೋಟದ ಚಾ ಹುಡುಕಂತ ಎಲ್ಲಿ ಹುಡುಕ್ಬೇಕಂತ ಬಂದೀವಿ ಅಂದ್ರೆ
ಕಾಫಿಗೆಲ್ಲ ಗೋಡಿ ಬೋರ್ ಅಂತಾರ ಅದಕ್ಕೆ.
ಕುದುರೆಮುಖ ಮತ್ತು ನೇತ್ರಾವತಿ ಪೀಕ್ ಟ್ರೆಕ್ ಮಾಡ್ಬೇಕಂತೇಳಿ ಬಂದಿದ್ವಿ. ಸದ್ಯದ ಪರಿಸ್ಥಿತಿಯಲ್ಲಿ ಮಳೆ ಏನೈತಲ್ಲ ಭಾಳ ಅದ ಅಂಥೇಳಿ ಟ್ರೆಕ್ಕಿಂಗ್ ಎಲ್ಲ ಬಂದ್ ಮಾಡ್ಯಾರ.
ಏರಿ ಏರಿ ಏರಿ.
ಅದ್ರ ಸಲುವಾಗಿ ನಮ್ಮ ಟ್ರೆಕ್ಕಿನ ಚಟ ತೀರ್ಸ್ಕೊಳ್ಳೋ ಸಲುವಾಗಿ ಈ ಗುಡ್ಡ ಏರ್ ಇಳಿಬೇಕಂತ ಮಾಡೀವಿ.
ಇನ್ನೂ ತನ ಅಂದ್ರೂ ಕುದುರೆ ಮುಖ ನೋಡಿಲ್ಲ.
ಹಾಂ,
ಇವಾಗ ತಿಕ್ಕಕ್ಕಿದೀವಿ, ಇನ್ನು ಮುಖಕ್ಕೆ ಹೋಗ್ತೀವಿ.
ಎಸ್, ಗುಡ್. ಅದೇನ ಏ ಬೈ, ಎಂಥ ಡೈಲಾಗ್ ಇದು ಈಗ.
ಅವು ಅವೆಲ್ಲ ಪಡಿಬೇಕಂತ ತಿಳ್ಕೊ, ಬಹಳ ವಿಚಾರವಾದಿಗಳು ಬೇಕಾಗ್ತದ.
ಹಾಂ
ಅಂತ ಪ್ರಕೃತಿಯಲ್ಲಿ ಬೆಳೆದಂತ KP Poornachandra Tejaswi ಅನುಗ್ರಹ ಇರ್ತವ.
ಹಾಂ, ಎಂಥ ಒಂದು ಇದ್ರ ಮಾತು ಬೈ ನಿಂದು. ಹಾಂ,
ಇದು ನಿಸರ್ಗ ಅಲ್ಲ, ಇದು ನಿಸ್ವರ್ಗ. ಒಂದು
ನಿಸರ್ಗ. ಇಂಥ ನಿಸರ್ಗದೊಳಗೆ ನಿಸರ್ಗ ಅಂತಕ್ಕಂಥದ್ದು ಒಂದು ಸಿಕ್ತಂದ್ರೆ ನಿಸರ್ಗ ಕಾಣ್ಬೋದು. ಎಷ್ಟು ಭಾರಿ ಐತಿ. ಅದು ಎಲ್ಲಿ ಹೋದ್ರೆ ಒಂದು ಸ್ವಲ್ಪ ಮನುಷ್ಯ ಟ್ರೆಕ್ ಮಾಡ್ಬೇಕು. ಯಾಕಂತಂದ್ರೆ ಈ ಪ್ರಕೃತಿಯ ಸೌಂದರ್ಯ ಪೂರ್ತಿ ಟ್ರೆಕ್ಕಿಂಗ್.
ನೋಡಲ್ಲ ಹಿಂಗ ಆಗ್ತದ.
ಜಸ್ಟ್ ಮಿಸ್ ಬೀಳ್ತಿದ್ದೆ.
ಯಾಕಂದ್ರ
ಯಾಕಂದ್ರೆ ಒಂದು ಕಡೆ ಸೌಂದರ್ಯ ಸವಿಲಾಕ ನಾವು ನಿಂತೀವಿ ಅಂದ್ರೆ ಎಲ್ಲಿ ಹೋದ್ರೆ ಬೀಳತ್ತೀವಿ.
ನಾ ಹಿಡಿತಿದ್ದೆ, ಬಿದ್ದಿದ್ರೆ ನಾ ಹಿಡಿತಿದ್ದೆ.
ಆ್ಯಕ್ಚುಯಲ್ ಖರೆ ಹೇಳ್ಕಂದ್ರ ಅದಕ್ಕಲ್ಲ, ಒಂದು ಗಾಳಿ ಮತ್ತು ಪ್ರೂವ್ ಮಾಡ್ಲಿಕ್ಕೆ ಹೊಂಟೀನಿ.
ಹಾಂ
ಏನಂತಂದ್ರ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗತ್ತ,
ಕಣ್ಣಿಗೆ ನುಣ್ಣಗೆ.
ಹಾಂ,
ಸನಿ ಹೋದ್ರೆ ಕಲ್ಲು ಮುಳ್ಳತ್ತ, ಇಲ್ಲಿ ಇದ್ದು ಎಲ್ಲ ಅವ್ಯಾವ
ಇವರು ನಮ್ಮ ಪೃಥ್ವಿಕ್ ಬೈ ಮಳೆ ಬಂತು, ಬಟ್ ನಾವು ರೇನ್ ಕೊಡ್ತಾ ಇರ್ಲಿಲ್ಲ.
ತಿಂಡಿ.
ಮಳೆ ಬಂತು, ರೇನ್ ಕೊಡ್ತಾ ಇರ್ಲಿಲ್ಲ. ನಾವು ರೇನ್ ಕೊಡ್ತಾರ ನೆನಪಾರ್ದೇವ್ ಬೈ.
ಚಿಕ್ಕಮಗಳೂರು ಬಂದಿ ಅಂದ್ರೆ ಕೈಸೋಳಾರ ಹೋದ್ರೆ ಹೆಂಗೆ ಹೇಳಿ
ಇಲ್ಲಿ ನೋಡಿ,
ಏನ್
ಕೈಸೋಬೇಕಿ.
ಕಡ್ಡಿ ಹುಳ ನಮ್ ಕಡೆ ಹೆಂಗಿರ್ತಾವ, ಇಲ್ಲಿ ಹೆಂಗಿರ್ತಾವ ನೋಡಿ.
ಆಹಾ ಪೃಥ್ವಿಕ, ನೀ ಹೇಳ, ನಿನ್ನ ಹೆಸರು ಇಟ್ಟೆ ಪೃಥ್ವಿ, ನಿನ್ನ ಜ್ಞಾನ ಆಕಾಶದ ಎತ್ತರಕ್ಕದ. ಒಂದೇ ಮಾತು ಹೇಳ್ಕಂದ್ರ
ನಿಂದು ಪೃಥ್ವಿ ಬಹಳ ದೊಡ್ಡದದ.
ಗುಂಡದ ಚೌಕದ ನಿನ್ ಪೃಥ್ವಿ, ನಿಮ್ದು ಹೆಂಗದ?
ಏ
ಗುಂಡದ ಚೌಕದ.
ಉದ್ದದ.
ಪೃಥ್ವಿ ಅಲ್ಲದು.
ಆ ಪೃಥ್ವಿ ಅದು ಜೀವನ ನಡ್ಸೋದು.
ಶಾಸನ ಏನೋ ಗರ್ಭಿಣಿ ಅದಳ, ಗರ್ಭಿಣಿ ಬೈಕಿ ತೀರ್ಸಂಗ ಆಗ್ಯದ, ಅವನ್ ಸಂಬಂಧ ಹೊಂಟಂಗ ಆಗ್ಯದ ಇದು.
<laughs> ಬಾ.
ಹಂಗೇನೋ ಆಸೆಗಳು ಇರ್ತಾವಲ್ಲ, ಅದನ್ನ ತೀರ್ಸ್ಲಿಕ್ಕೆ ಹೊಂಟಂಗ ಆಗ್ಯದ ಇದು.
ಹಾಂ,
ಆಯ್ತಾರಲ್ಲ, ಕುಂಟ ಎತ್ತಿನ ಕೂಡ ಎಂಟು ಎತ್ತು ಸತ್ತು ಹೋತ ಹಂಗದ.
ಆ ಎಂಟು ಎತ್ತುಗಳು ನಾವೇನಾಗ ಅಡ್ಡಿ ನಾವು ಕರೆ ಮೂರೇ ಎತ್ತದೀವಿ ನಾವು. ಹಾಂ,
ಇನ್ನೊಂದು ಕಾಪೇರ್ ಬೀಜ ಆಗಬಾರ್ದಾಗಿತ್ತು, ಕಾಪೇರ್ ತೊಗೊಂಡು ಹೋಗ್ತಿದ್ವಿ.
ನೋಡಿ ಸ್ವಾಮಿ,
ನಾವಿರೋದು ಹೀಗೆ. ಹಾಂ,
ಆಕ್ಚುಲಿ ಕಾಫಿ ತೋಟ ಚಾ ತೋಟ ತಿನ್ನತನ ಒಂದು ಡಿಸಿಷನ್ ಬಂದಿಲ್ಲ.
I think mostly ಇದು ಟೀ ಎಸ್ಟೇಟ್ ಇರ್ಬೋದು.
ಬಟ್ ಕನ್ಫರ್ಮೇಶನ್ ಬೇಕಲ್ಲ.
ಹಾಂ, ಎಲ್ಲಿನೇ ಇದಾವಲ್ಲ.
ಅದಕ್ಕೆ ಹೂ ಇರ್ತಾವೇನು, ಅದಕ್ಕೆ ಇಲ್ಲಿನೇ ಇರ್ತಾವ, ಆದ್ರೆ ಬೀಜ ಇಲ್ಲಲ್ಲ.
ಅದ್ರ ಕಟ್ಟ ಮಾಡ್ಯಾರಲ್ಲ, ಕಟ್ ಮಾಡ್ಯಾರ.
ಹಾಂ, ಬಟ್ ಎಷ್ಟು ದೊಡ್ಡದಿರೋದು ಇದು ಟೀ ಎಸ್ಟೇಟ್ ಅನ್ಸುತ್ತೆ.
ಇಲ್ಲ, ಕಾಫಿ
ಹಾಂ ನೋಡ್ರಿ, ಇಲ್ಲಿ ಏನು ಕಾಣ್ತದಲ್ಲ ಇದು ನೇತ್ರಾವತಿ ಪೀಕು. ನಾನು ನೇತ್ರಾವತಿಯನ್ನು ಟ್ರೆಕ್ ಮಾಡ್ಕೊಂಡು ಹೋಗ್ತೀರಲ್ಲ, ಆ ಟ್ರೆಕ್ ಮಾಡ್ಕೊಂಡು ಹೋಗೋದು ಇದೇ ಗುಡ್ಡ. ಅಲ್ಲಿ ಸ್ಟಾರ್ಟಿಂಗ್ ಪಾಯಿಂಟಿಂದ ಅಲ್ಲಿ ಮೇಲ್ಗಡೆ ಹೋದರೆ ನೇತ್ರಾವತಿ ಪೀಕು. ಆಚೆ ಕಡೆ ಏನು ಕಾಣ್ಲಿಕ್ಕತ್ತದಲ್ಲ, ಇದು ನಿಮ್ಗೆ ಕಾಣ್ಸಕತ್ತಿಲ್ಲ, ಮಂಜೈತಿ, ಅದು ಕುದುರೆಮುಖ. ಇದು ನೇತ್ರಾವತಿ, ಅದು Kudremukh
Exploring the things in
holes.
ನೀರು ನೀರು
ಚಿಕ್ಕಮಗಳೂರಲ್ಲಿ ನೀರಿನ ಅಭಾವ ಇದೆ.
ಹ್ಞೂ
ಯಾವುದೇ ತರಹದ ಜಲ ಸಂಶೋಧನೆ ನಡೆಸಿದ್ರು ನೀರಿನ ಮೂಲ ಹುಡ್ಕಕ್ ಆಗತ್ತಿಲ್ಲ. ಅದಕ್ಕೆ ಹಿರಿಯರು ಹೇಳ್ಯಾರ, ನದಿ ಮೂಲ, ಋಷಿ ಮೂಲ ಮತ್ತು ಹೆಣ್ಣಿನ ಮೂಲ ಹುಡುಕಾಡಬಾರ್ದು.
ಹ್ಞೂ
ಬಾ
ಆದ್ರ ಏನ್ ಮಾಡೋದು ಬೈ, ನಾವು ಮಣ್ಣಿನ ಮೂಲ ತಿರ್ಲಕ್ ಹೊಂಟಿವಲ್ಲ ಈಗ.
ಮಣ್ಣಾಗ ಹೋಗುದ ಹಂಗತ್ತಂದ್ರ
ಹುಟ್ಟಿದ ಮನುಷ್ಯ ಒಮ್ಮೆ ಸಾಯಲೇಬೇಕು. ಆ ಸಾಯೋದ್ರೊಳಗ ಮಣ್ಣಿನ
ಆ ಅಲ್ಲ, ಆ ಸಾವು ನಾವೇ ತರ್ಸೋಬಾರ್ದು, ಅದಾಗೆ ಬರ್ಬೇಕು.
ಹಾ ಎಸ್
ಸಾಯೋದ ಹೇಳ್ಕಿಸಿ ನಾವೇ ಹೋಗಿ ಹುಡುಕಾಡಿದ್ರೆ
ಹಾ ಹಾ ಎಂಥ ಎಂಥ ಮೇಧಾವಿಗಳಿಗೆ ನಮ್ಮ ಜೊತೆ ಹಾಕೊಂಡ್ ತಿರ್ಗಾಡಕತ್ತೀವಿ ನೋಡ್ರಿ ನಾವು.
ಎಲ್ಲ ನಿಮ್ ಕೃಪಾ ಕಟಾಕ್ಷ.
ಹಾ
ಆದ್ರೆ ಇದು ಒಣ ತಿಂಡಿ ಬೇಕೇ, ಮನುಷ್ಯನ ಜೀವನದಾಗ ಇಂಥವು ಬೇಕ್ರಿ.
ಬೈ, ಒಣ ತಿಂಡಿ ಅಲ್ಲಿದಾವ, ಮಳಿ ಮಳಿ ಬಂದ್ ಹಸಿ ಆಗೈತಿ,
ಹಸಿ ತಿಂಡಿದು,
ತಿಂಡಿ ಆಗ್ಯದ
ಹಸಿ ಆಗೈತಿ.
ಹಸಿ ತಿಂಡಿದು
ಯಾವ ತಿಂಡಿ, ಯಾವ ತಿಂಡಿ?
ದನಗಳಿಗೆ, ನಮಗಲ್ಲ. ಮತ್ತ ತಿಂಡಿ ಅಂತ ಹೇಳಿ ತಿಂದಿರಿ ಎಲ್ಲರೂ ಕುತ್ಕೊಂಡು.
ಮೋಡದ್ರಿ. ಹಾ, ಮೋಡದ, ಅದಕ್ಕೆ ಇಡೀ ಪ್ರಯತ್ನದಲ್ಲಿ ಇದ್ದೇನೆ ಸರ್.
ಮೋಡ ಮುಸುಕಿದ
ಅದು ಸಿಗಲಾಗ್ಯದ ಸರ್. ಅದೊಂದು ಏನಂತಾರ ಸರ್, ಮಹಾಭಾರತ ಯಾವ್ದೊಂದು ಬಂಗಾರದ ಜಿಂಕೆ ಇತ್ತಲ್ರಿ, ಮಾಯಾ ಜಿಂಕೆ.
ಮಾಯಾಜಿಂಕೆ.
ಮಾಯಜಿಂಕೆ
ಹಂಗ ರಾಮ್ ಮಾಯಾ ಜಿಂಕೆ ಹುಡ್ಕೊಂಡ್ ಹೊಂಟಂಗ ಈಗ ನಾ ಮೋಡಕ್ ಹುಡ್ಕೊಂಡ್ ಹೊಂಟೇನ್ರಿ.
ಸಿಗಾತಿಲ್ರಿ ಅದು.
ಎಲ್ಲಿದ್ರಿ?
ಸಿಗ್ಬೇಕಂದ್ರೆ ನಾವು
ಮತ್ತೆ ಚಿಕ್ಕಮಗಳೂರು ಬಂದೀನಿ ಸರ್.
ಏನಾದರೂ ಆಗು ಮೊದಲು ಮಾನವನಾಗು. ಹಾಡ ಯಾವ ಥರ ಒಂದು ಹಾಡಿನ ಅರ್ಥ ಅದಲ್ಲ, ಏನಾದರೂ ಆಗು ಮೊದಲು ಮಾನವನಾಗು. ನಮ್ಮ ಕಡೆ ಐತ್ಲ ರಣ ಬಿಸಿಲು, ಹೊರಗೆ ಬಂದ್ರು ಅವನಿಗೆ ಒಣಗಬಾರ್ದೆಲ್ಲ ಒಣಗ್ತಾವ ಅಂತಲ್ಲಿ ಮಾನವ ಆಗ್ತಾನೆ ಸಾಧ್ಯ ಇಲ್ಲ. ಈ ಪ್ರಕೃತಿ ಸೌಂದರ್ಯದ ಮುಂದೆ ನಾವು ಅದು ಏನದು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಒಂದು ಕ್ಷಣ ನಾವು ಬಂದು ಈ ಒಂದು ಅನುಭವವನ್ನು ನಾವು ಅನುಭವಿಸಿದ್ದೀವಿ ಅಂದ್ರೆ ಅಷ್ಟೇ ಗೊತ್ತಾಗತ್ತೆ ನಮಗೆ ಈ ಮಾತು ಏನು ಹೇಳಕತ್ತ ನೀವು ಅಂಥೇಳಿ.
ಎಷ್ಟೇ ಆಗಲಿ ಒಟ್ಟಾರೆಯಾಗಿ ಭಾಳ ಖುಷಿ ಆಗೈತಿ. ಆ್ಯಕ್ಚುಲಿ ಎಲ್ಲ ಕಡೆ ವಿಡಿಯೋ ಮಾಡ್ಬೇಕಾಗಿತ್ತು, ಆದ್ರೆ ಆ ವಿಡಿಯೋ ಮಾಡ್ಲಿಕ್ಕೆ ನಮ್ಗೆ ಅವಕಾಶ, ಸಮಯದ ಅಭಾವ ಆಯಿತು, ಜೊತೆಗೆ ಮಳೆ ಆಯಿತು.
ಸಮಯದ ಅಭಾವದಿಂದ.
ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಈ ಒಂದು ನಮ್ಮದೇನು ಸಂಘ ಐತಲ್ಲ, ಈ ಸಂಘದ ಡ್ರೈವರ್ ನಾನೇ ಇದ್ದೀನಿ.
ಭಾಳ ಖುಷಿ ಆಗೈತೆ ಇದು. ಡ್ರೈವರ್
ಡ್ರೈವಿಂಗ್ ಮಾಡ್ಕೋತ ವಿಡಿಯೋ ಮಾಡ್ಲಿಕ್ಕೆ ಬರಲ್ಲ, ಮಾಡಿ ಮತ್ತು ವಾಪಸ್ ಬಂದು ವಿಡಿಯೋ ಮಾಡ್ತೀನಿ ಅಂತ ಸ್ವಲ್ಪ ಹೈರಾಣ ಆಗ್ತದೆ. ಹಾಗಾಗಿ ವಿಡಿಯೋಸ್ ಎಲ್ಲ ಮಾಡ್ಲಿಕ್ಕೆ ಆಗಕತ್ತಿಲ್ಲ. ಇನ್ನೊಂದು ಸ್ವಲ್ಪ ದಿನ ಒಂದು ಸ್ವಲ್ಪ ಅಪ್ಗ್ರೇಡ್ ಆಗ್ಬೇಕಾಗೈತಿ ಈ ಚಾನಲ್ ಒಳಗೆ. ಏನು ಅಪ್ಗ್ರೇಡ್ ಅಂತಂದ್ರೆ ಕ್ಯಾಮ್ರಾ ಅಪ್ಗ್ರೇಡ್ ಆಗ್ಬೇಕಾಗೈತಿ. ಹೌದಂತ್ರಿ ಇಲ್ಲಂತ್ರಿ ಬೈ?
ಹೌದು, ಕ್ಯಾಮ್ರಾ ಬೇಕು ಮನುಷ್ಯ ಮಾರಿ ಚಂದ ಕಾಣಿಸ್ಬೇಕಂದ್ರೆ ಕ್ಯಾಮ್ರಾ ಬೇಕು.
ಹಾಂ ನೋಡ್ರಿ ಈಗ, ಹಾಂ
ಫಿಲ್ಟರ್ಗ ದುನಿಯಾನೇ ಫಿಲ್ಟರ್ ಅದ್ರಿ. ಒರಿಜಿನಲ್ ಜೀವನದೊಳಗೆ ಯಾರು ಬದುಕಕ್ಕೆ ಇಷ್ಟಪಡಂಗಿಲ್ಲ.
ಕುದುರಿದ್ದು ಕತ್ತಿ ಕಾಣ್ತಾವ, ಕತ್ತಿದ್ರು ಕುದುರೆ ಕಾಣ್ತಾವ.
ಕುದುರೆ ಕಾಣತ್ತಾವ್ರಿ ಎಲ್ಲ ಫಿಲ್ಟರ್ ಮೈಮಾರಿ.
ಹ್ಞೂ ಹ್ಞೂ ಹಾಂ
ಸೊ ಬಿ ನ್ಯಾಚುರಲ್. ಅದಕ್ಕೆ ನೇಚರ್ ಹುಡುಕಾಡ್ಕೊತ ಬಂದಿವ್ರಿ, ನ್ಯಾಚುರಲ್ ಆಗಿರ್ಬೇಕಂತ.
ಚಿರತೆ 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 ಹುಲಿ ಕಾಣ್ತಾವ.
ಒಂದು ಕ್ಷಣ ನೋಡ್ರಿ ಇಲ್ಲಿ ಹೆಂಗದ. ಇನ್ನೊಂದು ಇದೇನು ನೀರು ಹರಿದು ಬರಾಕತೈತ್ಲ, ಈ ನೀರ ನಾವು ಇಲ್ಲಿ ಗುಡ್ಡದೊಳಗೆ ನೀವು ನೋಡ್ಬೋದು. ಇಲ್ಲಿ ಅಷ್ಟೇ ನೀರು ಬರೋದು ಕಾಣ್ತದೆ. ಇಲ್ಲಿ ಮ್ಯಾಲೆ ಎಲ್ಲಿ ನೋಡಿದ್ರೆ ಎಲ್ಲಿದು ನೀರು ಕಾಣಲಾಗ್ಯದ. ಅದು ಎಲ್ಲಿಂದ ಹುಟ್ಟಿ ಬರಾಕತೈತೆ ಅನ್ನೋದು ಗೊತ್ತಿಲ್ಲ. ಬಟ್ I think ನಾ ಯೋಚನೆ ಮಾಡಿದ ಪ್ರಕಾರ ಇಲ್ಲಿ ಕಲ್ಲುಗಳದವ ಅಥವಾ ಈ ಗುಡ್ಡದೊಳಗಿಂದ ನೀರು ಬಸದ್ ಬರಾಕತ್ತಿರ್ಬೇಕು ಅನಿಸ್ತೈತೆ. ಇದು ನೋಡ್ರಿ, ಎಲ್ಲಿ ಅದು ಬಿಟ್ರೆ ಮ್ಯಾಲ ಹರಿದು ಬರೋದು ಒಂದ್ ಸ್ವಲ್ಪ ನೀರು ಕಾಣಲಾಗ್ಯದ. ಇದು ಗುಡ್ಡದೊಳಗಿಂದ ಬಸದು ಇಲ್ಲಿ ಬರಾಕತ್ತದ ನೋಡ್ರಿ ತೂತ್. ಇಲ್ಲಿ ಆ ತೂತೊಳಗಿಂದ ಬರಾಕತೈತೆ ಅಂತ ಅನ್ಕೊಂಡಿನಿ ನಾನು. ಮೋಸ್ಟ್ಲಿ ಹಂಗೆ ಇರ್ಬೋದು. ಬಟ್ ಆದ್ರೆ ನೀರು ಕುಡ್ದೆ ಏನ ಈಗ ಎಷ್ಟು ಟೇಸ್ಟ್ ಅದ ಅಂತಂದ್ರೆ ನೀರು ಒರಿಜಿನಲ್ ಫಿಲ್ಟರ್ಡ್ ವಾಟರ್ ಅಂತ ಹೇಳ್ಬೋದು. ಯಾವುದೇ ಕಲ್ಮಶ ಇಲ್ಲ ನೀರಿನೊಳಗ, ಯಾವುದೇ ಬ್ಯಾಕ್ಟೀರಿಯಾ ಅದು ಏನೇನಂತಾರಲ್ಲ ಏನನ್ನೇ ಇಲ್ಲ, full clean. Prateeka, how was the experience?
Very nice.
Very nice.
ಇಂದು ಇಂಥ ಪ್ರಕೃತಿಯನ್ನು ನಾನು ಇಲ್ಲಿವರೆಗೂ ಎಂದೂ ಕಾಣಿರ್ಲಿಲ್ಲ, ಕಂಡಿರ್ಲಿಲ್ಲ. ಇದು ಅತ್ಯಂತ ವಿಸ್ಮಯಕಾರಿವಾಗಿದೆ.
ಮತ್ತಲ್ಲಿ ಕೆಳಗಿಂದ ಮ್ಯಾಲ್ ಟ್ರೆಕ್ಕಿಂಗ್ ಬರಕ್ ಬ್ಯಾಡ ಬ್ಯಾಡ ಅನ್ನಕತ್ತಿದ್ದಲ್ಲ ಇಲ್ಲಿಗೆ.
ಅವಾಗ ಬರುವಾಗ ಬೇಡ ಅನಿಸ್ತಾ ಇತ್ತು, ಇವಾಗ ತುಂಬಾ ಬಂದು ಸ್ವರ್ಗ, ಒಂಥರ ಸ್ವರ್ಗ ನೋಡ್ತಾ ಇರೋದು, ಸ್ವರ್ಗ ನೋಡ್ತಾ ಇದೆ.
ಹಾ, ಇದು ಇನ್ನೊಂದ್ಸರಿ ಹೇಳ್ತೀನಿ, ಎಲ್ಲಿ ಬರ್ತದಂದ್ರ ಈ ರೂಟ ಸಂಸೆ, ಸಂಸೆ ಅಂತೇಳಿ ಅಂತೀವಲ್ಲ, ಸಂಸೆ ಊರು. ಆ ಊರಿನ ವಿಘ್ನೇಶ್ವರ ಟೆಂಪಲ್. ಇಲ್ಲೇನ್ ಕೆಳಗದು ಗುಡಿ ಕಾಣುತ್ತಲ್ಲ ಇದು, ಇಲ್ಲಿ ಲವ್ ಮಾಕ್ಟೇಲ್ ಫಿಲಮ್ ಶೂಟ್ ಆಗೈತೆ ಈ ಗುಡಿ ಹತ್ರ. ಲವ್ ಮಾಕ್ಟೇಲ್ ಫಿಲಮ್ ನೋಡ್ರಿ ಹೋಗಿ, ಲವ್ ಮಾಕ್ಟೇಲ್ ಒಳಗೆ ಅದು ಗುಡಿ ಗೊತ್ತಾಗ್ತದೆ ನಿಮ್ಗೆ. ಅಲ್ಲೊಂದು ದೇವಸ್ಥಾನ ಅದ, ಅಲ್ಲೊಂದು ಮನೆ ಅದ. ಆಚೆ ಕಡೆ ಪೀಕ್ ನೋಡ್ರಿ ಹೆಂಗದೆ. ಬಾ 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 ಬಾ, ನಿಸರ್ಗದ ಸೌಂದರ್ಯದ ಮುಂದೆ ನಾವೆಲ್ಲರೂ ಸೋತ್ ಹೋಗಿವಿ, ಅಷ್ಟು ಭಾರಿ ಅದ ನಿಸರ್ಗ.
ಇಲ್ಲ, ಅಷ್ಟು ಭಾರಿ ಅದ, ಅಷ್ಟು ಭಾರಿ ಅದ ನಿಸರ್ಗ. ನೋಡಿ, ಇಲ್ಲೆಲ್ಲ ಜಲಪಾತ ಅದ, ಇಲ್ಲೆಲ್ಲ ಹರಿದು ಹೊಂಟದ ನೀರು. ಎಷ್ಟು ಚಂದ ಇದು. I think coffee estate ಅಥವಾ ಟೀ ಎಸ್ಟೇಟೋ ಗೊತ್ತಿಲ್ಲ. ಎಷ್ಟು ಗ್ರೀನ್ ನೋಡ್ರಿ, ಎಷ್ಟು ಚಂದ ಅದ. ಇಂಥದ್ರೊಳಗೆ ನಾವು ಮನಿ ಕಟ್ಕೊಂಡು ಒಂದ್ ವೇಳೆಗೆ ಇದ್ವಿ ಅಂದ್ರೆ ಯಾವುದೇ ಟೆನ್ಷನ್ ಇಲ್ಲ, ಕಿರಿಕಿರಿ ಇಲ್ಲ. ಈಗ ನಾವು ಕಾಂತಾರ ಫಿಲಮ್ ಬಂದಾದ್ಮೇಲೆ ಒಂದಿಷ್ಟು ದೇವ್ರುಗಳನ್ನ ನಾವು ಪರಿಚಯ ಮಾಡ್ಕೊಂಡು, ನಮ್ಮ ಆಲ್ಮೋಸ್ಟ್ ಎಲ್ಲ ಕಡೆ ಮೊದಲು ನಮ್ಗೆ ಅಷ್ಟು ಗೊತ್ತಿರಲಿಲ್ಲ. ಹೆಂಗ ಕೊರಗಜ್ಜ, ಸ್ವಾಮಿ ಕೊರಗಜ್ಜ, ದೈವಾರಾಧನೆ ಅಂತೇಳಿ ಇರ್ತದಲ್ಲ, ಆ ಥರ ಇಲ್ಲಿ ನನ್ನ ಹಿಂದೆ ಒಂದು ದೇವ್ರು ಕಾಣ್ಲಿಕ್ಕತ್ತದಲ್ಲ, ಈ ಒಂದು ದೈವಸ್ಥಾನ ಇದಕ್ಕೆ ಕಾಪಾಡ್ತದ, ಎಸ್ಟೇಟನ್ನ ಕಾಪಾಡ್ತದ, ಅವರೆಲ್ಲರಿಗೂ ರಕ್ಷಣೆ ಕೊಡ್ತದ ಅಂತಕ್ಕಂಥದ್ದು ಒಂದು ಅವರಲ್ಲಿ ದೈವದ ಭಾವನೆ ಇರ್ತದ. ಅದ್ರ ಸಲುವಾಗಿ ಇವರು ತಮ್ಮ ಒಂದು ಎಸ್ಟೇಟ್ ಒಳಗ ದೈವಸ್ಥಾನವನ್ನ ಸ್ಥಾಪನೆ ಮಾಡಿ ತಮ್ಮ ತಮ್ಮ ಆರಾಧನೆಯನ್ನ ಮಾಡ್ತಿರ್ತಾರ. ಅದು ದೇವ್ರದ್ದು ಯಾವಾಗ ಆರಾಧನೆ ಇರ್ತದ ಆರಾಧನೆ ಮಾಡ್ತಾರ. ಸೊ ಈ ಎಸ್ಟೇಟ್ನ ದೈವಸ್ಥಾನ ಇದು ಯಾವ ದೇವ್ರನ್ನು ನನಗೆ ಗೊತ್ತಿಲ್ಲ, ಆದ್ರೆ ನಮ್ಮ ಹೃದಯಪೂರ್ವಕ ಭಕ್ತಿ ಈ ದೈವದ ಮೇಲೆ ಯಾವತ್ತಲೂ ಇರುತ್ತ. ಸೊ ಐಫೋನ್ ಅದಕ್ಕೆ ತನ್ನ ಶಕ್ತಿ ಎಷ್ಟೈತೆ ಅಂತೇಳಿ ಚೆಕ್ ಮಾಡ್ಕೊಳ್ಳೋ ಸಲುವಾಗಿ ಈಗ ನಾವು ವಾಟರ್ ಟೆಸ್ಟ್ ಮಾಡಕತ್ತೀವಿ. ಅದು ಹೆಂಗಂದ್ರ ಈ ನಿಸರ್ಗದಿಂದ ಏನು ಹರಿದು ಬರಾಕತ್ತೈತಿಲ್ಲ ನೀರು, ಆ ನೀರೊಳಗೆ ಟೆಸ್ಟ್ ಮಾಡಕತ್ತೀವಿ ನೋಡ್ರಿ. ಈ ಥರ ಟೆಸ್ಟ್ ಯಾರೂ ಮಾಡಿರ್ಲಿಕ್ಕಿಲ್ಲ. ಭಯ್ಯ ಸ್ಟಾರ್ಟ್ ಮಾಡು.
ಇಲ್ಲಿ
ಹಾ, ಬಿಟ್ಟಿ ಮತ್ತೆ ಹರ್ಕೊಂಡು ಹೋಗಿತ್ತ.
Still recording.
ಪೂರ್ತಿ ಮುಣಗಿಸ್ಲ ನೋಡೋಣ.
ಪೂರ್ತಿ ಮುಳುಗಿದ್ರೆ ಹೊರ ಹೋಗ್ತದ.
<laughs> ಏನ್ ಹರಿತದ? ನೀರ್ ಹರಿತದೇನ? ಫೋನ್ ಹರಿತದ?
ವರ್ಕಿಂಗ್ ಕಂಡೀಷನ್ ಅದಿಲ್ಲ. ಎಸ್.
ಎಷ್ಟು ಕೊಟ್ಟಿ ಬೈ ಫೋನಿಗೆ?
ತಪ್ಪು ಬೇ, ಹೇಳೋದು ಬೇಡ.
ಹಾ, ಮತ್ತ ಅದ್ ಕೊಟ್ಟಿ ಬಂದ ಬಳಕ ವರ್ಕಿಂಗ್ ಕಂಡೀಷನ್ ಇರಬೇಕಲ್ಲ.
ಇರ್ಲಿ ಬಾ. ಅಂತೂ ಇಂತೂ ಕಣ್ಣಿಗೆ ತಂಪಾಯ್ತ್ರಿ, ಕಣ್ಣಿಗೆ ಹಿತ.
ಮುಗೀತು ನಮ್ದು. ತಿಂಡಿ ತೀರ್ಸ್ಕೊಂಡಂಗ ಆಯ್ತು.
ಹಾ, ಹೊಂಟಿವಿ ಈಗ ಮತ್ತೆ ಮುಂದಿನ ಪಯಣ. ಮುಂದೆ ಎಲ್ಲಿ ಸಿಗುಣ್ರಿ? ಇವ್ರೇ ಮಾಲಕ್ರೆ, ಇವ್ರೇ ಎಲ್ಲಿ ಹೇಳ್ತಾರೆ ಕರೆ. ನಾವು ಹೊತ್ಕೊಂಡವ್ರು ಕೂತ್ರಿ, ಇವ್ರು ಎಲ್ಲಿ ಹೊತ್ಕೊಂಡು ಹೋಗ್ತಾರಲ್ಲ ಹೋಗ್ತೀವಿ ಅಷ್ಟೇ.
ಈ ನೆಕ್ಸ್ಟ್ ಲೊಕೇಶನ್ ಯಾವ್ದು ಏನು ಅಂತೇಳಿ ನಮಗೂ ಗೊತ್ತಿಲ್ಲ. ಯಾಕಂತಂದ್ರ ಈ ಮಳೆಗಾಲದೊಳಗ ಟಾರ್ಗೆಟ್ ಹಾಕೊಂಡ್ ಬರ್ಬೋದು, ಇಲ್ಲಿ ಹೋಗ್ಬೇಕು, ಇಲ್ಲಿ ಇದು ಮಾಡ್ಬೇಕು. ಯಾಕಂತಂದ್ರೆ ಮಳೆ ಈ ಕಡೆ ಜಾಸ್ತಿ ಇರೋದ್ರಿಂದ ಬೆಟ್ಟ ಪ್ರದೇಶ ಜಾಸ್ತಿ ಇರ್ತದ. ಮಳಿ ಜಾಸ್ತಿ ಆಯ್ತಂದ್ರೆ ನೀವು ನೋಡ್ಬೇಕಂತೇಳಿ ಇನ್ನು ಇಟ್ಕೊಂಡ್ ಬಂದಿರ್ತೀರಲ್ಲ, ಆ ಒಂದು ಲೊಕೇಶನ್ ಅಥವಾ ಆ ಒಂದು ಪಾಯಿಂಟ್ ಅಲೋ ಮಾಡ್ತಿರಲ್ಲ, ಯಾಕಂತಂದ್ರೆ ಮಳೆ ಭಾಳ ಇರ್ತದ, ಗುಡ್ಡ ಕುಸಿತ ಆಗ್ತಿರ್ತಾವ, ಅದ್ರ ಸಲುವಾಗಿ ಮ್ಯಾಲ್ ಬಿಡಂಗಿಲ್ಲ. ಅದೇ ಥರ ನಾವು ಅನ್ಕೊಂಡ್ ಬಂದಿದ್ವಿ ಕುದುರೆಮುಖ ಹೋಗ್ಬೇಕು, ನೇತ್ರಾವತಿ ಹೋಗ್ಬೇಕಂತೇಳಿ. ಅವೆರಡೂ ಏನದ ಜಾಸ್ತಿ ಮಳಿ ಅದಂತ ಗುಡ್ಡದ ಮೇಲೆ. ಆ ಮಳಿ ಇರೋದ್ರಿಂದಾಗಿ ಟ್ರೆಕ್ಕಿಂಗ್ ಸ್ಟಾಪ್ ಮಾಡಿದಾರ. ನಾವು ಸ್ಟಾಪ್ ಆ್ಯಕ್ಚುಲಿ ಅಲ್ಲೇ ಹೋಗ್ಬೇಕಂತ ಬಂದಿದ್ದು, ಸ್ಟಾಪ್ ಮಾಡ್ಯಾರ ಅಂತೇಳಿ ನಮಗೆ ಸ್ವಲ್ಪ ಅದೇನೋ ಚಟ ಇಟ್ಕೊಂಡ್ ಬಂದಿರ್ತೀವಿ ಟ್ರೆಕ್ಕಿಂಗ್ ಹೋಗ್ಬೇಕಂತೇಳಿ. ಆ ಒಂದು ಉದ್ದೇಶದಿಂದ ಈ ಒಂದು ಸಣ್ಣ ಒಂದು ಟೀ ಎಸ್ಟೇಟ್ ಒಳಗೆ ಈ ಒಂದು ಟ್ರೆಕ್ಕಿಂಗ್ ಮಾಡಿದ್ದೀವಿ.
ಚಟ ತೀರ್ಸ್ಕೊಂಡಂಗ.
ಚಟ ತೀರ್ಸ್ಕೊಂಡಂಗೆ. ಅದೇನೋ ಏನೋ ಏನೋ ಮಾಡ್ಬೇಕಂತ ಒಂದು ಸಿಗ್ಲಿಲ್ಲ ಅಂದ್ರೆ ಮತ್ತೊಂದು ಏನೋ ಮಾಡಿದ್ನಂತ. ಆ ಥರ ನಾವು ಏನೋ ಮಾಡ್ಲಕ್ಕೆ ಬಂದೀವಿ, ಅದು ಆಗಲಿಲ್ಲ, ಅದಕ್ಕೆ ಇದು ಮಾಡ್ಕೊಂಡು ಹೊಂಟೀವಿ. ಈಗ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ವಿಡಿಯೋ ಚಂದ ಅನ್ಸಿದ್ರೆ ಲೈಕ್ ಮಾಡಿರಿ. ಇದು ಈ ಒಂದು ಲೊಕೇಶನ್ನ ಇನ್ನೊಂದು 3-4 ತಿಂಗಳೊಳಗೆ ಬೇರೆ ಸ್ಟೈಲ್ ಒಳಗೆ ಎಕ್ಸ್ಪ್ಲೋರ್ ಮಾಡ್ತೀವಿ.
ಮತ್ತೊಂದ್ಸಲ ಅನ್ವೇಷಣೆ.
ಅದು ಯಾವಾಗ ಅಂತಂದು ಅವಾಗೆ ನೋಡ್ತೀವಿ, ಅವಾಗೆ ಹೇಳ್ತೀವಿ, ಅವಾಗೆ ನಿಮ್ಗೆ ಎಕ್ಸ್ಪೋಸ್ ಮಾಡ್ತೀವಿ.
ಅದು ಹೇಳ್ತಾರಲ್ಲ, ಹಬ್ಬ ಮುಂದಿರಕರೆ ಗುಬ್ಬಿ ಏನೋ ಮಾಡಬಾರತ್ತ ಅಂದ್ರೆ ಏನೋ ಹರಿಬಾರದತ್ತ ಹಂಗ್ರಿ. ಅದು ಬಂದ ಮೇಲೆ ಹೇಳ್ತೀವಿ.
ಅದಕ್ಕೆ ಇನ್ನೊಂದು ಪರ್ಯಾಯ ಗಾದೆ ಮತ್ತು ಕೂಸುಟ್ಟಕ್ಕೆ ಮೊದಲಿಗೆ ಕುಲಾಯಿ ಹೊಲಿಸಿದ್ರು.
ಕುಲಾಯಿ ಹೊಲ್ಸ್ಬಾರದು ಅಂತ ಹೇಳಿದ್ರೆ ನಮ್ಮ ಮಂದಿಗೆ ಎಫೆಕ್ಟಿವ್ ಅನ್ಸಂಗಿಲ್ಲ.
ಆ ಥರ.
ನಮ್ಮ ಮಂದಿಗೆ ಬೇಕು ಕ್ವಾಂಟಿಟಿ, ಸಾರಿ ಕ್ವಾಲಿಟಿ. ಮನ ಮುಟ್ಟಂಗೆ ಹೇಳ್ಬೇಕು, ಮನಸ್ಸೊಳಗೆ ಹೋಗಿ ಹಿಂಗೆ ಚುಚ್ಚಂಗಿರ್ಬೇಕ್ರಿ.
<laughs>
ಹೇಳ್ದಲ್ಲ ಅಂತ ಹೇಳಕಿಶಂದ ಆ ಚುಚ್ಚಲಕ್ರೆ ಬ್ಯಾನೆ ಆಗ್ತದ ನಮ್ಮ ಮಂದಿಗೆ.
ಸರಿ ಸರಿ, ಓಕೆ, ಬಾಯ್.